ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome back to Jashvi clips Kannada vlogs. ನಾನಿವತ್ತು Dry prawns ಇದ್ದು ಸಿಂಪಲ್ ಆಗಿ ಒಂದು ಡ್ರೈ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಡ್ರೈ ಸೀಗಡಿದ್ದು ರೆಸಿಪಿ. ಇದಕ್ಕೆ ಒಂದು ಟೊಮೆಟೊ, ಎರಡು ಹಸಿಮೆಣಸಿನಕಾಯಿ, ಅನಂತರ ಒಂದು ಈರುಳ್ಳಿ ಸ್ವಲ್ಪ ದೊಡ್ಡ ಗಾತ್ರದ್ದು, ಅದನ್ನು ಚೆನ್ನಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಯಾವ ಥರ ಬೇಕಾದರೂ ಕಟ್ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ. ಸ್ಲೈಸ್ ಆಗಿ ಈರುಳ್ಳಿ, ಆಮೇಲೆ ಚಿಕ್ಕ ಚಿಕ್ಕದಾಗಿ ಟೊಮೆಟೊ ಕಟ್ ಮಾಡಿದರೆ ಸ್ಮ್ಯಾಶ್ ಆಗಲಿಕ್ಕೆ ಬೇಗ ಬೇಯ್ತದೆ. ಹಾಗೆ ಅನಂತರ ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ ನಾನು. ನಿಮಗೆ ಯಾವ ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ಎಣ್ಣೆ ಕಾದ ನಂತರ ಅದಕ್ಕೆ ಸ್ಲೈಸ್ ಆಗಿ ಕಟ್ ಮಾಡಿಕೊಂಡ ಈರುಳ್ಳಿ ಹಾಕ್ಕೊಳ್ಬೇಕು. ಆನಂತರ ಹಸಿಮೆಣಸಿನಕಾಯಿ, ಆನಂತರ ಟೊಮೆಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದರಲ್ಲೇ ಬೇಯಬೇಕು ಸ್ವಲ್ಪ. ಹಾಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದರಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಆನಂತರ ಮಸಾಲ ಪೌಡರೆಲ್ಲ ಹಾಕ್ಕೊಳ್ಳೋದು. ಇದಕ್ಕೆ ಕರಿಬೇವು ಕೂಡ ಹಾಕ್ಕೊಂಡಿದ್ದೇನೆ ಸ್ವಲ್ಪ. ಆನಂತರ ಅರಿಶಿನ ಹುಡಿ ಬೇಕು, ಅದು ಸ್ಕಿಪ್ ಮಾಡಲಿಕ್ಕಿಲ್ಲ, ಅದು ಬೇಕು, ಇಲ್ಲಾಂದರೆ ಫಿಶ್ಗೆಲ್ಲ ಹಾಕಿ ಹಾಕದಿದ್ದರೆ ಸ್ಮೆಲ್ ಬರ್ತದಲ್ಲ ಹಾಗೆ. ಅನಂತರ ನಾನು ಒಂದು ಟೇಬಲ್ ಸ್ಪೂನಲ್ಲಿ ಮೆಣಸಿನ ಹುಡಿ ಹಾಕ್ಕೊಂಡಿದ್ದೇನೆ, ಅಷ್ಟು ಖಾರ ಇಲ್ಲ ಇದು, ಹಸಿಮೆಣಸಿನಕಾಯಿ ಕೂಡ ಖಾರ ಇಲ್ಲ, ಹಾಗೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೇನೆ. ಆನಂತರ ಜೀರಿಗೆ ಹುಡಿ ಒಂದು ಚಿಕ್ಕ ಸ್ಪೂನಲ್ಲಿ. ಅನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಡ್ರೈ ಸೀಗಡಿಯಲ್ಲಿ ಉಪ್ಪಿರುವುದಿಲ್ಲ ಜಾಸ್ತಿ, ಹಾಗೆ ಇದರಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆನಂತರ ನಾನು ಸ್ವಲ್ಪ ಚಿಕನ್ ಸುಕ್ಕ ಮಸಾಲ ಹಾಕ್ಕೊಂಡಿದ್ದೇನೆ, ಅದು ತುಂಬ ಟೇಸ್ಟ್ ಆಗ್ತದೆ. ಹಾಗೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಆದ ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಇದರಲ್ಲಿ ನೀರಲ್ಲಿ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಇದು ಬೇಯಬೇಕು, ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಬೇಕು. ಚೆನ್ನಾಗಿ ಬೆಂದ ನಂತರ ಸೀಗಡಿಯನ್ನು ಮೂರ್ನಾಲ್ಕು ಸಲ ತೊಳಿಬೇಕು, ಚೆನ್ನಾಗಿ ತೊಳೆದು ಆನಂತರ ಮಿಕ್ಸ್ ಮಾಡಿಕೊಳ್ಬೇಕು. ಸೀಗಡಿ ಡ್ರೈ ಪ್ರಾನ್ಸನ್ನು ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅದನ್ನು ಕೂಡ. ಇದು ಮಸಾಲ ಎಲ್ಲ ಬೆಂದಿದೆ ಅಲ್ಲ, ಟೊಮೆಟೊ ಅದೆಲ್ಲ ಈರುಳ್ಳಿ ಎಲ್ಲ ಬೆಂದಿದೆ, ಹಾಗೆ ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು.
ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕು, ಕಡಿಮೆ ಆದರೆ ಹಾಕ್ಕೊಳ್ಳಿ. ಈಗ ರೆಡಿಯಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮೇಲೆ ಸ್ವಲ್ಪ ಹಾಕ್ಕೊಳ್ಬೇಕು, ತುಂಬ ಚೆನ್ನಾಗಿ ಆಗ್ತದೆ. ಹಾಗೆ ಇನ್ನೂ ಬೇರೆ ಒಂದು ಬೌಲಲ್ಲಿ ಹಾಕಿ ಸರ್ವ್ ಮಾಡಿ, ತುಂಬ ಚೆನ್ನಾಗಿ ಆಗ್ತದೆ ಇದು. ಅನ್ನಕ್ಕೆ, ಅನ್ನದ ಜೊತೆ ತುಂಬ ಚೆನ್ನಾಗಿ ಆಗ್ತದೆ. ಅನಂತರ ಗಂಜಿ ಎಲ್ಲ ಊಟ ಮಾಡ್ತಾರಲ್ಲ, ಅದಕ್ಕೆ ಕೂಡ ತುಂಬ ಚೆನ್ನಾಗಿ ಆಗ್ತದೆ ಇದು, ತುಂಬ ಟೇಸ್ಟ್ ಆಗ್ತದೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ ಇದು ಕೂಡ ಡ್ರೈ ಆಗಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ.
Bye.
ಅಲ್ಲಿವರೆಗೂ thank you for watching.
Bye.
Bye bye.
<laughs> Bye.